ಇವತ್ತು ಮಂಗಳೂರು ಪಾಸ್ಪೋರ್ಟ್ ಕಚೇರಿ ಮುಂದೆ ನಾವೆಲ್ಲ ಬಂದು ನಿಂತಿದ್ದೇವೆ. ಮಂಗಳೂರು ಪಾಸ್ಪೋರ್ಟ್ ಕಚೇರಿಯಲ್ಲಿ ಜನರಿಗೆ ಬೇಕಾದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಆ ಸೌಲಭ್ಯಗಳು ಒದಗಿಸಿಕೊಡಬೇಕು ಅಂತ ಕೇಳಿಕೊಂಡಿದ್ದೇವೆ. ಇಲ್ಲಿ ಸರಿಯಾದಂತಹ ಪಾಸ್ಪೋರ್ಟ್ ಕಚೇರಿಗೆ ಬಂದು ಪಾಸ್ಪೋರ್ಟಿಗೋಸ್ಕರ ಬರುವವರಿಗೆ ಕುಳಿತುಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ. ರಸ್ತೆ ಬದಿಯಲ್ಲಿ ಕೂತ್ಕೊಳ್ಬೇಕು, ಫುಟ್ಪಾತಿನಲ್ಲಿ ನಿಂತುಕೊಳ್ಬೇಕು. ಶೌಚಾಲಯ ವ್ಯವಸ್ಥೆ ಇಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಅವರಿಗೆ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ. ಈ ಸುಡು ಬಿಸಿಲಿನಲ್ಲಿ ದಿವಸಕ್ಕೆ 500ರಿಂದ 600 ಮಂದಿ ಪಾಸ್ಪೋರ್ಟಿಗೋಸ್ಕರ ರಾಜ್ಯಾದ್ಯಂತ ಜನ ಇಲ್ಲಿ ಬರ್ತಾರೆ. ಇಲ್ಲಿ ಬಂದಂತ ಜನರಿಗೆ ಹೇಳುವವರಿಲ್ಲ, ಕೇಳುವವರಿಲ್ಲ, ಬಿಸಿಲಿಗೆ ನಿಲ್ಬೇಕು. ಇದನ್ನ ಕೂಡಲೇ ನಿಲ್ಲಿಸಬೇಕು ಮತ್ತೆ ಅವರಿಗೆ ಮೂಲಭೂತ ಸೌಕರ್ಯವನ್ನ ಒದಗಿಸಿಕೊಡ್ಬೇಕಂತೇಳಿ ಇಲ್ಲಿಯ ಪಾಸ್ಪೋರ್ಟ್ ಆಫೀಸರ್ ಪ್ರೀತಿ ನಾಯರ್ ಹತ್ರ ಕೇಳಿಕೊಂಡಿದ್ದೇವೆ. ಅವ್ರು ಹೇಳಿದ್ದಾರೆ, ನಾಳೆಯಿಂದಲೇ ಈ ರಸ್ತೆ ಬದಿಯಲ್ಲಿ ಏನು ಜನ ನಿಂತುಕೊಳ್ತಾರೆ ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತೇವೆ, ಅವರಿಗೆ ವೇಟಿಂಗ್ ರೂಮ್ ಅನ್ನು ಬೇರೆ ಕಡೆನೆ ಮಾಡ್ತೇವೆ, ಈ ರಸ್ತೆ ಬದಿಯಲ್ಲಿ ಮುಖ್ಯ ದ್ವಾರ ಏನಿದೆ ಅದನ್ನು ಮುಚ್ಚುತ್ತೇವೆ ಅಂತ ಹೇಳಿದ್ದಾರೆ. ಮತ್ತು ಕೂಡಲೇ ಪಾಸ್ಪೋರ್ಟ್ ಆಫೀಸರ್ಗೆ ಈ ಬಗ್ಗೆ ತಿಳಿಸಿ ಇಲ್ಲಿಂದ ಪಾಸ್ಪೋರ್ಟ್ ಕಚೇರಿಯನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ನಾವು ಇವತ್ತು ಆಗ್ರಹ ಮಾಡಿದ್ದೇವೆ. ಸ್ಥಳಾಂತರ ಮಾಡಲಿಕ್ಕೆ ಸಾಕಷ್ಟು ಸ್ಥಳಗಳಿದ್ದಾವೆ. ಇದು ಒಂದು ಸರ್ಕಾರಿ ಕಚೇರಿಯ ಒಂದು ರೀತಿಯಲ್ಲಿ ಇರ್ತಕ್ಕಂಥ ಡಿಸಿ ಆಫೀಸ್ನಲ್ಲಿ ಇವತ್ತು ಬೇಕಾದಷ್ಟು ಜಾಗ ಇದೆ. ಹಳೆ ಡಿಸಿ ಆಫೀಸು ಖಾಲಿ ಇದೆ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಬೇಕಾದಷ್ಟು ಸವಲತ್ತು ಕೊಡುವ ವ್ಯವಸ್ಥೆ ಇದೆ. ಹಳೆ ಪಾರ್ಕಿಂಗ್ ಹಳೆ ಡಿಸಿ ಆಫೀಸಿಗೆ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಬೇಕು ಮತ್ತು ಜನರಿಗೆ ಸೌಕರ್ಯವನ್ನು ಒದಗಿಸಿಕೊಡಬೇಕು ಅಂತ ಕೇಳಿದ್ದೇವೆ. ಅವರು ಒಪ್ಪಿದ್ದಾರೆ. ನಮ್ಮ ಜೊತೆಯಲ್ಲಿ ಬಹಳ ಸೌಹಾರ್ದ ರೀತಿಯಲ್ಲಿ ಮಾತಾಡಿದ್ದಾರೆ. ಒಂದು ವೇಳೆ ಈ ಕೆಲಸ ಮಾಡದೇ ಇದ್ರೆ, ಜನರಿಗೆ ಸೌಕರ್ಯದ ಬಗ್ಗೆ ಕಂಪ್ಲೇಂಟ್ ಬಂದ್ರೆ ಮುಂದೆ ನಾವು ಮಾತಾಡುವುದಿಲ್ಲ, ಪಾಸ್ಪೋರ್ಟ್ ಕಚೇರಿಗೆ ನುಗ್ತೇವೆ ಅಂತ ಮಾತನ್ನು ಕೂಡ ಹೇಳಿದ್ದೇವೆ. ಮತ್ತು ಅದರಿಂದ ತೊಂದರೆ ಆದರೆ ಪಾಸ್ಪೋರ್ಟ್ ಕಚೇರಿಯ ಅಧಿಕಾರಿಗಳು ಮತ್ತು ಅವರ ಏಜೆನ್ಸಿ ಏನಿದೆ ಟಾಟಾ ಕನ್ಸಲ್ಟೆನ್ಸಿ ಅವರೇ ಜವಾಬ್ದಾರಿ ಅಂತ ಹೇಳಿದ್ದೇನೆ. ಅದಕ್ಕೆ ಅವರು ಒಪ್ಪಿದ್ದಾರೆ. ಜನಪರವಾದಂತಹ ಈ ಹೋರಾಟವನ್ನ ನಾವು ಮುಂದುವರಿಸ್ತೇವೆ. ನಮ್ಮ ನಾಯಕರುಗಳು ಭಾಗವಹಿಸಿದ್ದಕ್ಕಾಗಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.